Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಕೂದಲಿಗೆ ಬೇಕಾಗಿರುವಂಥ ಅತಿ ಹೆಚ್ಚು ಪೋಷಕಾಂಶಗಳನ್ನು ಒಳಗೊಂಡಿರುವಂಥ ಪದಾರ್ಥವನ್ನು ಬಳಸಿಕೊಂಡು ಯಾವ ಥರ ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋದು ಅನ್ನೋದನ್ನು ನಾ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಬಳಸೋದ್ರಿಂದ ಕೂದಲಿಗೆ ಆಗುವಂಥ ಹಾನಿಯನ್ನು ತಪ್ಪಿಸೋದಲ್ಲದೆ ಕೂದಲು ಸೊಂಪಾಗಿ, ದಪ್ಪವಾಗಿ, ಉದ್ದವಾಗಿ ಬರುವಂತೆ ಮಾಡಲು ಕೂಡ ಸಹಾಯ ಆಗುತ್ತೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಮೊದಲನೇದಾಗಿ ಕೆಂಪು ದಾಸವಾಳದ ಹೂವುಗಳನ್ನು ತೊಗೊಂಡಿದ್ದೀನಿ. ಕೇವಲ ಕೆಂಪು ದಾಸವಾಳದ ಹೂವುಗಳೊಂದಿದ್ದರೆ ಸಾಕು, ನಮ್ಮ ಕೂದಲು ತುಂಬಾ ಉದ್ದವಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಕೂದಲಿಗೆ ಆಗುವ ಹಾನಿಯನ್ನು ತಪ್ಪಿಸೋದಲ್ಲದೆ ಕೂದಲು ದಪ್ಪವಾಗಿ, ನೀಳವಾಗಿ, ಉದ್ದವಾಗಿ ಹಾಗೆ ಸಿಲ್ಕ್ ಆ್ಯಂಡ್ ಶೈನಿ ಕೂಡ ಮಾಡುವ ಸಾಮರ್ಥ್ಯ ಈ ಹೂವಿನಲ್ಲಿದೆ ಅಂತಲೇ ಹೇಳ್ಬೋದು. ಈ ದಾಸವಾಳದ ಹೂವಿನಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಅಮೈನೋ ಆಮ್ಲ ಹಾಗೆ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಕೂದಲು ಸಮೃದ್ಧವಾಗಿ ಬೆಳೆಯಲು ಅವಕಾಶ ಮಾಡಿಕೊಡುತ್ತೆ. ನಾನಿಲ್ಲಿ ಕೆಂಪು ದಾಸವಾಳದ ಹೂವುಗಳನ್ನು ಸುಮಾರು ಹದಿನೈದರಿಂದ ಇಪ್ಪತ್ತಾಗುವಷ್ಟು ಹೂವುಗಳನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಗ್ಲಾಸಿನಷ್ಟು ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ಸುಮಾರು ಮೂರು ತಾಸು ನಾನು ಹಾಗೆ ನೆನೆಸೇ ಇಟ್ಕೊಳ್ತೀನಿ. ಹೀಗೆ ನೆನೆಸಿ ಇಡೋದ್ರಿಂದ ಇದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ತುಂಬಾ ಪರಿಣಾಮಕಾರಿಯಾಗಿ ರಿಸಲ್ಟ್ ಕೊಡುತ್ತೆ ಈ ಕೆಂಪು ದಾಸವಾಳದ ಹೂವು ನಮ್ಮ ಕೂದಲಿಗೆ. ಇದು ಪ್ಯೂರ್ ಆ್ಯಂಡ್ ನ್ಯಾಚುರಲ್ ಹೋಮ್ ರೆಮಿಡಿಯಾಗಿದೆ. ಇದು ಯಾವುದೇ ರೀತಿಯ ಸಮಸ್ಯೆಗಳು ಇದರಲ್ಲಿ ಇಲ್ಲ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುವಂಥ ಹೇರ್ ರೆಮಿಡಿ ಇದಾಗಿದೆ. ನಾನು ಸುಮಾರು ಮೂರು ತಾಸು ನೆನೆಸಿ ಇಟ್ಕೊಂಡು ಹಾಗೆ ಇದನ್ನು ಚಿಕ್ಕ ಜಾರಿಗೆ ಹಾಕಿ ಇದನ್ನು ರುಬ್ಕೊಳ್ತೀನಿ. ಇದೇ ನಮಗೆ ಒಂದು ಒಳ್ಳೆ ಟಾನಿಕ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಖರ್ಚು ಇಲ್ಲದೇ ಜೀರೋ ಪೈಸಾ ಕೂಡ ಖರ್ಚು ಬೇಡವೇ ಬೇಡ ಅಂತಲೇ ಹೇಳ್ಬೋದು. ಖರ್ಚು ಮಾತ್ರ ಒಂದು ರೂಪಾಯಿನೂ ಕೂಡ ಬೇಡ, ಆದರೆ ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಿಗುವಂಥ ಹೇರ್ ರೆಮಿಡಿ ಇದಾಗಿದೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಇದರಲ್ಲಿ ಇಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಪ್ಯೂರ್ ನ್ಯಾಚುರಲ್ ಆಗಿರುವಂಥ ಹೋಮ್ ರೆಮಿಡಿ ಇದಾಗಿದೆ. ಹಾಗೆಯೇ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಲಿಂಬೆ ರಸವನ್ನು ಕೂಡ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಡ್ಯಾಂಡ್ರಫು ಕೂಡ ರಿಮೂವ್ ಮಾಡ್ಕೋಬೇಕಂತಂದರೆ ಈ ಎರಡೂ ಪದಾರ್ಥಗಳು ಕೂಡ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಹೇರ್ ರೆಮಿಡಿ ಅಂತೂ ಕೂದಲಿಗೆ ಸಂಬಂಧಿಸಿದ ಹಾಗೆ ಪ್ರತಿಯೊಂದು ಸಮಸ್ಯೆಗಳನ್ನು ದೂರ ಮಾಡುವಂಥ ಹೇರ್ ರೆಮಿಡಿ ಇದಾಗಿದೆ. ತಲೆಯ ಬುಡಭಾಗದಿಂದ ತುದಿಯವರೆಗೂ ಕೂಡ ಹಚ್ಕೊಂಡು ಸುಮಾರು ಇಪ್ಪತ್ತು ನಿಮಿಷದ ನಂತರ ಹೇರ್ ವಾಶನ್ನು ಮಾಡ್ತಾ ಬರೋದ್ರಿಂದ ಕೂದಲಿಗೆ ಆಗುವಂಥ ಪ್ರತಿಯೊಂದು ಸಮಸ್ಯೆಗಳನ್ನು ಕೂಡ ನಾವು ನಿವಾರಣೆ ಮಾಡಿಕೊಂಡು ಕೂದಲನ್ನು ಸಿಲ್ಕ್ ಆ್ಯಂಡ್ ಶೈನಿ ಥರನೂ ಕೂಡ ಮಾಡ್ಕೋಬೋದು. ಕೂದಲು ಉದುರುವ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ಹಾಗೆಯೇ ರಫ್ ಆಗಿರೋ ಕೂದಲು ಸ್ಮೂತ್ ಮಾಡುತ್ತೆ, ಶೈನ್ ಮಾಡುತ್ತೆ. ಹಾಗೆಯೇ ಹೊಟ್ಟನ್ನು ಕೂಡ ನಿವಾರಣೆ ಮಾಡುತ್ತೆ. ಕೂದಲು ದಪ್ಪವಾಗಿ ಹಾಗೆ ಉದ್ದವಾಗಿ ಕೂಡ ಬರಲು ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗಿರುವಂಥ ಹೇರ್ ರೆಮಿಡಿ ಇದಾಗಿದೆ. ತುಂಬಾ ಸಿಂಪಲ್ ಆಗಿರೋ ಹೇರ್ ರೆಮಿಡಿ, ಆದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ರೆಮಿಡಿ ಇದಾಗಿದೆ. Thanks for watching. Don't forget like, share, comment and subscribe friends.